ಮಾತಾಡೋಕೆ ಈಗ ವೀರಭದ್ರ ನೀರಾವರಿ ನಲವತ್ತೈವತ್ತು ವರ್ಷದಿಂದ ಬೇಡಿಕೆ ಇತ್ತು, ಯಾರು ಮಾಡಿರಲಿಲ್ಲ. ನಾನು ಮಾಡಿದೆ. ಜನ ಏನಂದ್ರು, ಸರ್ ನೀವು ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ ಅಂದ್ರೆ, ಇಲ್ಲಪ್ಪ ನಾನು ಸತ್ ಮೇಲೆ ಫೋಟೋ ಇಟ್ಕೊಡ್ರಿ, ಈಗ ಯಾಕೆ ಇಡಕತ್ತೀರಿ ಅಂತ ಹೇಳಿದೆ. ಹಂಗೆ ಹೇಳಿದ ಮೇಲೆ ಕೂಡ ನನಗೆ ನಾನು ನಾನೇ ಇದ್ದಿದ್ರಿ ಶಾಸಕ, ನಾನು ದೊಡ್ಡ ಸಿಗಲ್ಲ, ಧರ್ಮ ದೇವರು ಸನ್ನಿಧಿಯೊಳಗೆ ಮಾತಾಡ್ತಾ ಇರೋದು ನಾನೇ ಎಮ್ ಎಲ್ ಎ ಆಗಿದ್ದು ಇಷ್ಟೊತ್ತಿಗಾಗಲೇ ವೀರಭದ್ರ ನೀರು ಹರಿತಾ ಇತ್ತು. ಹಿಂದಿನ ಸರ್ಕಾರದ ಶಾಸಕರ ಮೇಲೆ ಅಪಾದನೆ ಮಾಡ್ತಾರೆ, ಅದು ಯಾಕೆ ಮಾಡಲಿಲ್ಲ ಗೊತ್ತಿಲ್ಲ ನನಗೆ. ಇಷ್ಟೊತ್ತಿಗಾಗಲೇ ಹರಿಬೇಕಾಯ್ತು ನೀರು. ಎಷ್ಟೋ ನಾವು ಐದುನೂರು ಆರುನೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಭಾಳ ಕಷ್ಟಪಟ್ಟು ನಾನು ಮಾಡಬೇಕು ನಮ್ಮ ಹಳ್ಳಿಗೆ ಅಂತೇಳಿ ತೊಗೊಂಬಂದೆ. ಸಾಲಾಪುರ ಲಿಫ್ಟ್ ಜೋರಾಗ್ತಾ ಇದೆ, ಇಲ್ಲಿ ಕಮ್ಮಿ ಆಗ್ತಾ ಇದೆ. ನನಗೆ ಅದು ಗೊತ್ತಾಗಲಿಲ್ಲ. ಆದರೂ ಕೂಡ ನೀವು ನೀವು ಮಾಡಿದ ತಪ್ಪು ನೀವು ಅನುಭವಿಸ್ತಾ ಇದ್ದೀರ ಅಷ್ಟೇ. ಈಗ ನಾವು ಮತ್ತೆ ಏನೋ ಮತ್ತೆ ಸ್ವಾಮಿಗಳು ದೇವರ ಆಶೀರ್ವಾದ ಮತ್ತೆ ಗೆದ್ದಿದ್ವಿ. ನಮ್ಮ ಪೀರಿಯಡ್ ಮುಗಿಯೋದ್ರಾಗೆ, ಪೀರಿಯಡ್ ಮುಗಿಯೋದಲ್ಲ, ಒಂದು ಎರಡೇ ವರ್ಷ, ಇನ್ನೂ ಎರಡು ವರ್ಷ ಚುನಾವಣೆಯಾಗೆ ನಾನು ನೀರು ನಿಮ್ಗೆ ಹಾಕ್ಸ್ಬಿಡ್ತೀನಿ. ಆಮೇಲೆ ನನಗೆ ನೀರು ಕೊಡ್ತೀರೋ ವಿಷ ಕೊಡ್ತೀರೋ ಆಮೇಲೆ ನಿಮಗೆ ಬಿಟ್ಟಿದ್ದು. ಯಾಕಂದರೆ ರಾಮದುರ್ಗ ತಾಲೂಕು, ರಾಮದುರ್ಗ ಟೌನ್ ಒಳಗೆ, ರಾಮದುರ್ಗ ಟೌನ್ ಏನಿದೆಯೋ ಅಲ್ಲಿ ಕುಡಿಯೋಕೆ ನೀರಿಗೆ ಹಾಹಾಕಾರ ಆಗ್ತಾಯಿದೆ ಪ್ರತಿ ಸರಿ. ಬೇಸಿಗೆಗಾಲ ಬಂದರೆ ಟ್ಯಾಂಕರ್ ಕಳ್ಸ್ಕೊಂಡು ಹೊಡೆದಾಟ ಬಡ್ದಾಟ ಪೊಲೀಸ್ ಕಳಿಸ್ತಾ ಇದ್ವಿ ಜೊತೆಗೆ. ಹಾಗೆ ಬೋರೆಲ್ಲ ಬತ್ತೋಗ್ತಾ ಇತ್ತು, ಒಂದು ಹತ್ತು ಹದಿನೈದು ಬೋರ್ ಇತ್ತು. ನಾನು ಅವ್ರಿಗೆಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಹೇಳಿ ಡೆಲ್ಲಿಯಿಂದ ನಾನು ಡಿ ಕೆ ಶಿವಕುಮಾರ್ ಹೋಗಿ ಅಲ್ಲಿಂದ ನೀರು ತೊಗೊಂಬಂದ್ವಿ. ನೀರು ಅಂದರೆ ಸ್ಯಾಂಕ್ಷನ್ ಮಾಡಿದ್ವಿ ನೂರ ಇಪ್ಪತ್ತು ಕೋಟಿ. ಕರ್ನಾಟಕ ಸರ್ಕಾರದ ಒಂದು ರೂಪಾಯಿ ಇಲ್ಲ, ಡೆಲ್ಲಿ ಸರ್ಕಾರದಿಂದ ನಾವು ತೊಗೊಂಬಂದ್ವಿ. ಕಮಲ್ನಾಥ್ ಅಂತೇಳಿ ಮಂತ್ರಿ ಇದ್ರು, ಉತ್ತರ ಮಧ್ಯಪ್ರದೇಶ ಚೀಫ್ ಮಿನಿಸ್ಟರ್ ಆಗಿದ್ದ ಇದ್ರು ಅವರು ಅಂತ. ನಾವು ಸೆಂಟ್ರಲ್ ಮಂತ್ರಿ ಆಗಿದ್ದಾಗ ಅವ್ರು ನಮ್ಮ ಗೆಳೆಯರು, ನಾವು ಯೂತ್ ಕಾಂಗ್ರೆಸ್ ಜೊತೆಗಿದ್ವಿ. ಅವ್ರಿಗೆ ಹೇಳಿ ಕನಕಪುರಕ್ಕೆ ನೂರ ಅರವತ್ತು ಕೋಟಿ, ರಾಮದುರ್ಗಕ್ಕೆ ನೂರ ಇಪ್ಪತ್ತು ಕೋಟಿ ತಂದು ನಾವು ಕುಡಿಯೋಕೆ ನೀರು ಕೊಟ್ಟೆ. ಫೈಟಿಂಗ್ ಮಾಡಿ ಮನೆಗೆ ಕುಡಿಯೋಕೆ ಮನೆಗೆ ನೀರು ನೀರು ಕೊಟ್ಟಿನಿ ಎಲ್ಲರಿಗೂ, ರಾಮದುರ್ಗ ಎಲ್ಲ ಇರೋರಿಗೆಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯೋದು ನಿಮ್ಮ ಬಿಸ್ಲೇರಿಕಿನ ವಾಟರ್ಕಿನ ಚೆನ್ನಾಗಿರೋ ನೀರು ಕೊಟ್ಟಿದ್ವಿ. ಕೊಟ್ಟು ಅವ್ರು ಹೇಳಿದ್ರು, ಯಪ್ಪ ನೀನು ನೀರು ಕೊಟ್ಟಿದ್ಯಾ, ಅಮೃತ ಕೊಟ್ಟಿಯಪ್ಪ, ನಿನಗೆ ಮಾತ್ರ ಮರೆಯಲ್ಲ ಅಂತಂದ್ರು. ಕೊನೆಗೆ ಅವರೇ ವಿಷ ಕೊಟ್ಬಿಟ್ರು ನಮಗೆ. ಯಾರೋ ಟೌನ್ನವರೇ ವಿಷ ಕೊಟ್ಟು, ಲಾಸ್ಟ್ ಟೈಮ್ ಸೋತಿದ್ದ ಕಾರಣ ಟೌನ್ ವಿಷ ಕೊಟ್ಟು ಸೋತ್ಬಿಟ್ಟೆ. ಆದ್ರಿಂದ ಈ ಸರಿ ಏನೋ ಕಾಪಾಡು, ವಿಷ ಕುಡಿದ್ರು ಏನಿಲ್ಲ, ಏನಾಗ್ಲಿಲ್ಲ ಸದ್ಯ ಆಯ್ತು. ಹಂಗೆ ಬಂದೆ ಹೆಂಗೋ ಆ ವಿಷಕಂಠ ಅಂತಾರಲ್ಲ ಹಂಗೆ ಇಲ್ಲೇ ವಿಷ ನೀರು ಇಟ್ಕೊಂಡು ಹಂಗೆ ಗೆದ್ದು ಬಂದ್ಬಿಟ್ಟೆ ನಾನು ಒಂದೇ ಸರಿ. ಆದ್ರಿಂದ ಈ ಸರಿ ಈಗ ಸ್ವಾಮಿಗಳದ್ದು ಒಳ್ಳೆ ಸಜೆಷನ್ ಕೊಟ್ಟಿದ್ದಾರೆ. ಮುಂದಿನ ವರ್ಷ ಬರೋದ್ರಾಗೆ ನಾನು ಮುಂದಿನ ಗುಡ್ಚಿ ಜಾತ್ರೆ ಆಗೋದ್ರಾಗೆ ಇದೆಲ್ಲ ನಾನು ಕಟ್ಟಿಸ್ಕೊಡ್ತೀನಿ ಅಂತ ನಾನು ಪ್ರಮಾಣ ಮಾಡ್ತೀನಿ. ಅಂದರೆ ಆಮೇಲೆ ನಾವೇನೋ ಕಟ್ಟಿಸ್ಕೊಡ್ತೀವಿ. ಈಗ ಟೆಂಪ್ರರಿ ಆಗ್ತದೆ ಒಂದು ರೀತಿ, ಟೆಂಪ್ರರಿ ಈ ವಸ್ತು ಪ್ರದರ್ಶನ ಆಗೋದು ಒಳ್ಳೇದು. ನೀವು ಪರ್ಮನೆಂಟ್ ಕಟ್ಸ್ತೀವಿ ಅಂತಂದರೆ ಪರ್ಮನೆಂಟ್ ಕಟ್ಸಿದ್ವಿ ಅಂತ ಇಟ್ಕೊಡ್ರಿ, ದನ ಕರು ಬಂದು ಮಲಗ್ತವೆ, ಇಸ್ಪೇಟ್ ಆಡೋಕೆ ಶುರು ಮಾಡ್ತಾರೆ, ಕುಡಿದು ಮಲಗಕ್ಕೆ ಶುರು ಮಾಡ್ತಾರೆ. ಅದನ್ನ ನೀವು ಪಂಚಾಯತಿಯವ್ರು ಏನು ಮಾಡ್ತಾರೆ ನಿಮಗೆ ಸಂಬಂಧಪಟ್ಟಿದ್ದು.
ಯಾಕಂದ್ರೆ ನಾವು ಭಾಳ ಹಳ್ಳಿಗಳು ನೋಡಿದೀವಿ, ದೇವಸ್ಥಾನ ಬೇಡಿಕೆ ಇಡ್ತಾರೆ. ನಾವು ಆಯ್ತಪ್ಪ ದೇವಸ್ಥಾನ ಅಂತೇಳಿ ದೇವ್ರಿಗೆ ದೇವ್ರ ದೇವಸ್ಥಾನ ಕಟ್ಟಿಸ್ಕೊಡ್ತೀವಿ. ನಮಗೆ ಮುಂಜಾನೆ ಎಷ್ಟೋ ಗುಡಿಗೆ ಹೋಗ್ತೀನಿ, ಇಸ್ಪೀಟ್ ಆಡ್ಕೊಂಡು ಕೂತಿರ್ತಾರೆ, ಗುಡಿಯಾಗೆ ಇಸ್ಪೀಟ್ ಆಡ್ಕೊಂಡು ಕೂತಿರ್ತಾರೆ ಜನ. ರಾತ್ರಿ ಹೋದ್ರೆ ಎಲ್ಲ ಕುಡ್ದೆಲ್ಲ ಮಲಗಿರ್ತಾರಪ್ಪ. ಇದಕ್ಕೆ ನೀವು ಗುಡಿಗಳು ಕೇಳೋದು? ಗುಡಿ ಅಂದಮೇಲೆ ಶ್ರೇಷ್ಠವಾದ ದೇವರಲ್ಲಿ ಇರ್ತಾರೆ. ನಾವೇನು ತಪ್ಪು ಮಾಡಿದೆ ಏನಪ್ಪ, ನಾವೇನು ನಮಗೆ ಭಾಳ ಕಷ್ಟ ಇವೆ ಬೇಡ್ಕೊಳಪ್ಪ ಅಂತ ಬೇಡ್ಕೊಳಕ್ ನಾವು ಗುಡಿಗೆ ಹೋಗ್ತೀವಿ. ಅಲ್ಲಿ ನೀವು ಕುಡಿದು ಮಲಗೋದು, ಬೆಳಿಗ್ಗೆ ಅದು ಗುಟ್ಕ ಹಾಕೊಂಡು ಅಲ್ಲಿ ಉಗುಳೋದು, ದೇವಸ್ಥಾನಕ್ಕೆ ಆ ಮುಂಜಾನೆ ಇಸ್ಪೀಟ್ ಆಡ್ಕೊಂಡು ಏನು ಮಾಡ್ತೀವಿ? ಯಾವ್ದಾದ್ರು ನಾಲ್ಕು ಊರು ಬಾಯಾಗ ಇದು ಹೇಳ್ಬಾರ್ದು, ಮತ್ತು ಅವರೆಲ್ಲ ನಮ್ಮ ವಿರುದ್ಧ ಮಾಡ್ತಾರೆ, ಅವರದ್ದೆಲ್ಲ ಮತ್ತೆ ನನ್ನ ವಿರುದ್ಧ ಚುನಾವಣೆಗೆ ವಿರುದ್ಧ ಮಾಡಿಬಿಡ್ತಾರೆ. ಮತ್ತೆ ನನಗೆ ಕೆಲವ್ರು ಮಾತಾಡೋದು ಕಷ್ಟ, ಮಾತಾಡೋದು ಕಷ್ಟ ಅಂತ ಪರಿಸ್ಥಿತಿ ನಾವಿದ್ದೀವಿ ರಾಜಕಾರಣಿಗಳು. ಆದ್ದರಿಂದ ಗುಡಿ ಕೊಡೋದಲ್ಲ. ಒಂದು ಒಂದು ಯಾವುದೋ ಊರಿಗೆ ಹೋಗಿದ್ದೆ, ಏ ಶಾಸಕರು ಬಂದಾರ ಬಾರಪ್ಪ, ದೇವರು ಬಾಗಿಲ ಬೀಗ ಹಾಕ್ಯಾರ ತೆಗಿ ಅಂತ. ದೇವ್ರ ಬಾಗಿಲ ಅದು ಬೀಗ ಹಾಕ್ಯಾರ, ಜಂಗಿ ಹಿಡಿದು ಬಿಟ್ಟಿದ್ರು, ಹೊಡೆಯೋಕೆ ಆಗ್ತಾಯಿಲ್ಲ ಅದು. ನಾನು ಸುಮ್ಮನೆ ಎತ್ಲ ತಿರ್ಗೋ ಇತ್ಲ ತಿರ್ಗೋ ನಾಟಕ ಮಾಡಕತ್ತಿದ್ದೆ ನಾನು. ಕಲ್ತು ಜಜ್ಜಿ ಹೊಡೆದ್ರು. ಹೊಡೆದ ಹನುಮಂತಿಯವ್ರ ಗುಡಿ ಮೇಲೆ ಇಲಿಗಳು ಆಮೇಲೆ ಹಲ್ಲಿಗಳು ಜೊಂಡಿಗೆ ಹೊಡೆಯಕತ್ತವು. ಏ ಶಾಸ್ತ್ರ ಬಂದಾರ, ಗಂಟಿ ಬರ್ ಗಡ ಗಡ ಅಂದ್ರೆ ಏನು ಗಂಟಿನೂ ಇಲ್ಲ ಏನಿಲ್ಲ, ಅದು ಅದು ಹೊಡಿಲೇ ಇಲ್ಲ ಗಂಟಿ. ಆಯ್ತಾ? ತೀರ್ಥ ಕೊಡೋದ್ರ ತೀರ್ಥ ಕೊಟ್ರೆ ಅದೆಲ್ಲ ಹುಳ. ಆ ಕುಡಿದ್ರೆ ನನ್ನ ಕತೆ ಏನಾಯ್ತದ ಮಾರಾಯ, ತಲೆ ಕೂದಲಿಲ್ಲ ಸದ್ಯ ಅಂತ ಯಾಕೆ ತಲೆ ಮೇಲೆ ಹಾಕೊಂಡು ನೇಸ್ಕೊಂಡೆ. ನೋಡಿದೆ ಪ್ರಸಾದನ, ಹಾ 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 ಎಂಥ ಪ್ರಸಾದ ಕೊಟ್ಟಾರಪ್ಪ ಅಂತೇಳಿ ತಲೆಗೆ ಹಂಗ ಹಂಗಾಗಬಾರ್ದು. ದೇವ್ರಂದ್ರೆ ಭಾಳ ಕ್ಲೀನಾಗಿ ಬೆಳಿಗ್ಗೆ ಎದ್ದಿದ ತಕ್ಷಣ ಪೂಜಾರಿ ನೇಮಕ ಮಾಡಬೇಕು, ದೇವ್ರಿಗೆ ಜಳಕ ಮಾಡಿಸ್ಬೇಕು, ಪೂಜೆ ಮಾಡಬೇಕು, ಹೂವು ಇಟ್ಕೊಟ್ಟು ಭಕ್ತಿಯಿಂದ ನೀವು ಮಾಡಿದ್ರೆ ದೇವ್ರು ಕೂಡ ನಿಮ್ಮ ಭಕ್ತಿಯಿಂದ ನಿಮ್ಗೇನೋ ಕೊಡ್ತಾರೆ. ಅದು ಬಿಟ್ಟು ಕುಡಿದು ಮಲಗೋದು.